ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಬಿಜೆಪಿ ಬೆಲ್ಲದವರಿಗೆ ತಿರುಗೇಟು ನೀಡಿದ ಅಧ್ಯಕ್ಷ ismile Tamatgar, ದೇಶದ ಅಭಿವೃದ್ಧಿಗಾಗಿ homa Havana ಮಾಡಿದರೆ ಬಿಜೆಪಿಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಆದರೆ ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ ನಡೆದಂತಹ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳದೆ ಒಂದು ಧರ್ಮದ ವಿರುದ್ಧ ಬಿಜೆಪಿ ಶಾಸಕ Arvind bellad ಮಾಡಿದ homa Havana ಪ್ರತಿಭಟನೆ ಖಂಡನೀಯ ಎಂದು ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ismile Tamatgar ಆಕ್ರೋಶಭರಿತವಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಜಾನ್ ಸಮಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೂಡ ಮೌನವಾಗಿದ್ದರ ಸಾಕ್ಷಿಗಳಿವೆ. ಆದರೆ ಅಜಾನ್ ಸಮಯದಲ್ಲಿ ಧಾರವಾಡ ಉಸ್ತುವಾರಿ ಸಚಿವರು ಮೌನವಾಗಿದ್ದರ ಕುರಿತು ಅಪಪ್ರಚಾರ ಮಾಡುತ್ತಿರುವುದು ಬಿಜೆಪಿಗೆ ಒಳ್ಳೆಯದಲ್ಲ ಎಂದರು. ಬಿಜೆಪಿ ಆಡಳಿತದಲ್ಲಿ ಬೆಲ್ಲದವರು ಕೂಡ ಅನೇಕ ಕಾರ್ಯಕ್ರಮದಲ್ಲಿ ಫಾತಿಹಾ ನೀಡಿ ಕುರಾನ್ ಪಠಣ ಕೇಳಿ ಸಮಾರಂಭವನ್ನು ಉದ್ಘಾಟಿಸಿದ ಉದಾಹರಣೆಗಳಿವೆ. ಆದರೆ ಬೆಲ್ಲದವರು ಇಂಥ ಧಾರ್ಮಿಕ ವಿಚಾರಗಳು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವುದು ಅವರ ರಾಜಕೀಯ ಜೀವನಕ್ಕೆ ಕಳಂಕವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಾವು ಇಂತಹವರನ್ನು ಒಳ್ಳೆ ಬುದ್ಧಿ ಕೊಡಲಿ ಎಂದು ಎಲ್ಲ ಧರ್ಮಗಳಿಗೂ ದೇಶದ ಅಭಿವೃದ್ಧಿಗಾಗಿ ಸಾಮೂಹಿಕ ಪ್ರಾರ್ಥನೆ ಹಮ್ಮಿಕೊಳ್ಳುತ್ತೇವೆ ಎಂದು ತಿವಿಚಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ismile Tamatgar, ಉಪಾಧ್ಯಕ್ಷ ಬಶೀರ್ ಅಹಮದ್ ಜಾಗೀರ್ದಾರ್, ಖಜಾಂಚಿ ರಫೀಕ್ ಶಿರಹಟ್ಟಿ, ಎನ್ಎಂ ಮಕಾಂದಾರ್, ನಜೀರ್ ನನ್ನೆಸಾಬನ್ನವರ್, ಯಾಸೀನ್ ಹಾವೇರಿಪೇಟ್ ಇನ್ನಿತರರು ಉಪಸ್ಥಿತರಿದ್ದರು.
ಅಂದ್ರೆ ಬೆಲ್ಲದವರು ಆ ಸಿದ್ಧಾರೂಢ ಮಠದಲ್ಲಿ ಆಗೈತೆ ಅಂತ ಹೇಳ್ತಾರೆ. ಅದು ದಯಮಾಡಿ ಸಿದ್ಧಾರೂಢ ಮಠ ಆಗಿಲ್ಲ, ವಿಶಾಲ್ ನಗರ್ ರಸ್ತೆ ಮಸೀದ್ ಬಾಜು ಕಾರಕರ ರಸ್ತೆ ಒಳಗಾಗಿದೆ, ಸಿದ್ಧಾರೂಢ ಮಠದಲ್ಲಿ ಆಗಿಲ್ಲ. ಇದೊಂದು ದಯಮಾಡಿ ನೆನಪು. ಆಮೇಲೆ ಬರೇ ಏನ್ ಮತ್ ದಿಕ್ ಸರ್ ಅಂದ್ರೆ ಬರೇ ಕುರಾನ್ ಪತನ ಅಷ್ಟ ಮಾಡ್ಯಾರ ಅಂತ ಹೇಳಾಕ್ತಾರ, ಅದು ತಪ್ಪು. ಮೊದ್ಲ ಶ್ಲೋಕ ಆಗೈತಿ, ಅದಾದ್ಮೇಲೆ ಕುರಾನ್ ಪತನ ಆಗೈತಿ. ಹೇಳಿಕ್ ಬಯಸ್ತೀನಿ. ಇನ್ನು ಆ ಜಡ್ಜ್ ಮೇಲೆ ಏನ ಒಗೆದಿದಾರಲ್ಲ ಶೂಸ್, ಅದರ ಬದ್ಲಿ ಶ್ಲೋಕ ಮಾಡಿ ಇಂತ ಇಂತ ಕೆಲಸಗಳು ಆಗ್ಬಾರ್ದು ಅಂತೇಳಿ ಶ್ಲೋಕಗಳು ಮಾಡ್ರಿ. ದುಶ್ಚಟ ಒಳಗೆ ಯುವಕರು ಬೀಳಾಕತ್ತಾರ, ದುಶ್ಚಟ ಒಳಗೆ ಬಿದ್ದಿದ್ದಾರೆ, ದಾರಿ ತಪ್ಪಿಸಿ ಹೊಂಟಿದ್ದಾರೆ, ಎಲ್ಲೆಲ್ಲಿ ಹೋಗಿ ರೇಪ್ ಆಗ್ತಾ ಇದ್ದಾವೆ. ಅದನ್ ಬರೀ ಶ್ಲೋಕ ಅದ ಏನದು ಏನ್ ಮಾಡಿದ್ರ homa Havana ಮಾಡಿ ಅದೆಲ್ಲ ನಮ್ ದೇಶದೊಳಗೆ ಬಂದಾಗ್ಲಿ ಮಾಡ್ರಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಅಂತ ಪವಿತ್ರ ಗ್ರಂಥ ಓದಿದಕ್ಕ ಹವನ ಮಾಡಿ ಅದಕ್ಕೆ ಇದ್ ಮಾಡ್ತೀವಿ. ಏನೋ ಮುಲ್ಲಾಮು ಏನೋ ಬಂದಿದ್ದ ಮುಲ್ಲಾ ಮೋಕ್ಷ ಏನೇನ ಹೆಸರಿಟ್ಟು ಮಾಡ್ತಾರಂದ್ರ ಅಂದ್ರೆ ಇವ್ರು ಎಜುಕೇಟೆಡ್ ಅದಾರೋ, ಏನ್ ಕಲ್ತಾರೋ, ಏನ ಇದ ಅನ್ಎಜುಕೇಟೆಡ್ ಇದ್ ಬಂದಾರೋ, ಏನ್ ಏನಾರು ಅರ್ಥ ಆಕೈತಿ. ನನ್ಗ ಅನ್ಸೋ ಪ್ರಕಾರ ಇವ್ರು ಏನ್ ಮಾಡ್ಬೇಕು, ಹವನ ಮಾಡಿ ಇವ್ರು ಏನ್ ಗೊಬ್ಬರ ತುಂಬಿತಲ್ಲ ತಲೆಯಾಗ ಇವ್ರದೆಲ್ಲ, ಅದ ಹವನ ಮಾಡಿ ಮೊದ್ಲ ಗೊಬ್ಬರ ತೆಗಿ, ತಲೆಯಾಗಿನ ಗೊಬ್ಬರ ತೆಗಿ ಅಂತ ಮೊದ್ಲು ಹೇಳ್ರಿ. ಮತ್ ಈಗ ಏನಾರ ಒಂದು ಮಾರ್ಕೆಟ್ ಡೌನ್ ಆಗ್ತಿರ್ಬೇಕು, ಪ್ರಚಾರ ಶೇರ್ ಮಾರ್ಕೆಟ್ ಅಪ್ ಮಾಡಕ್ ಪ್ರಚಾರ ಮಾಡಕ್ ಮಾಡ್ತೀರಿ, ಏನದು ಅರ್ಥನೇ ಇಲ್ಲ ಅದಕ್ಕೆ. ಎಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಾಗ ಮೂರ್ ಕೋಟಿ ರೂಪಾಯಿ ಆ ಸಮ್ಮಿಶ್ರ ಸರ್ಕಾರದಾಗ ಸ್ಯಾಂಕ್ಷನ್ ಆಗಿತ್ತು. ಆ ಬೆಲ್ಲದವರು ನಮ್ಮ ಎರಡ್ ಮೂರು ಓಣಿಗೆ ಇದಕ್ ಬಂದಿದ್ರು, ಆ ಗುದ್ಲಿ ಪೂಜೆ ಮಾಡಕ್ಕೆ ಅಲ್ಲೂ ನಾವು ಫಾತೆ ಮಾಡಿದ್ವಿ, ಅವರು ಇದ್ರ ಬಾಜು ಸರ್ಕಾರಿ ಕಾರ್ಯಕ್ರಮನ.
ಜುಮ್ಮಾ ಜುಮ್ಮಾ ಮಸೀದಿದಾಗ ಆಗಿರೋದು.
ರೌನಕ್ಪುರ ಒಳಗೆ ಜುಮ್ಮಾ ಮಸೀದಿ ರೋಡ್ ಆಗಿತ್ತು, ಲಕ್ಷ್ಮೀ ಕೆರೆ ಒಳಗೆ ರೋಡ್ ಆಗಿತ್ತು. ನನ್ನ ಜೊತೆಗೆ ಬೆಲ್ಲದವ್ರು ಇದ್ರು, ಅಲ್ಲಿ ಫಾತೆ ಮಾಡಿದ್ರು ಅವ್ರು, ಇವರು ಇದ್ರಲ್ಲ. ಅದೇ ಹೋಮ ಅದ ಹಾ ಇಲ್ಲ, ಮತ್ತೆ ಅವ್ರು ನಮ್ ಬಾಜು ಕುಂತಿದ್ರ, ನಾನು ಇದ್ದೆ ಗೆಸ್ಟ್. ಅವ್ರು ಓಣ್ಯಾಗ ಬಂದ್ರ ಅವ್ರು ಇದ್ರ, ಅವ್ರು ಮೌಲಾನ ಮಾಡಿದ್ರು, ನಾವು ಗುದ್ಲಿ ಇದ್ ಮಾಡಿ ಹೋಗ್ಬಿಟ್ರು. ಅವಾಗ ಕಂಡಿಲ್ಲ ಯಾವ ಹೋಮ. ಇದು ಸುಮ್ಮನೆ ರಾಜಕೀಯವಾಗಿ ಏನಾರ ಒಂದ ಹೊಸ ತಂದು ಅದೇನ್ ಮಾರ್ಕೆಟ್ ಡೌನ್ ಆಗತೈತೆ ಅಂತ ಹೇಳಿ ಮತ್ತೆ ಏನಾರ ಅಂದ ನಾನು ಅದೇನು ಜೀವಂತ ಹಿಂದುತ್ವ ಅಂತ ಹೇಳಿ ಹೇಳಕ ನೋಡ್ರಿ. ಆ ಇದದಿರಿ ನೀವು ಏನ ಯಾ ನಾಯಕದು ವಿರೋಧ ಪಕ್ಷದ ಉಪನಾಯಕ ಅದಿರಿ ಆತ, ನಿಮ್ಗೆ ಅಲ್ಲಿ ಹೋಗಿ ಅಲ್ಲಿ ಚರ್ಚೆ ಮಾಡ್ರಿ. ಯಾವುದು ಸರ್ಕಾರಿ ಕಾರ್ಯಕ್ರಮ ನಾಡಗೀತೆ ರಾಷ್ಟ್ರಗೀತೆ ಬಿಟ್ಟು ಏನು ಮಾಡಬೇಡ್ರಿ ಅಂತ ಅಲ್ಲಿ ಅಲ್ಲಿ ಹೋಗಿ ಮಾಡ್ರಿ. ನಾ ಅದಕ್ಕೆ ಹೋಗ್ತೀವಿ. ಕಾಮನ್, ಎಲ್ಲರೂ ಕಾಮನ್ ರೀ. ಇದೊಂದು ಪದ್ಧತಿ ತಂದ್ಬಿಡ್ರಿ, ಯಾರು ಧರ್ಮದ ಗ್ರಂಥಗಳು ಏನು ಮಾಡೋಂಗಿಲ್ಲ, ನಾಡಗೀತೆ ಮಾಡಬೇಕು, ರಾಷ್ಟ್ರಗೀತೆ ಹಾಡಬೇಕು, ಮುಗಿಸ್ಬೇಕಂತ ಮಾಡ್ರಿ. ಈಗ ಕೆಲವು ಎಷ್ಟು ಎಷ್ಟು ಗೌರ್ಮೆಂಟ್ ಆಫೀಸ್ ಒಳಗೆ ಪೂಜೆ ಮಾಡೋದಿಲ್ಲ, ಸರ್ಕಾರಿ ಆಫೀಸ್ ಒಳಗೆ ನಾವು ಹೋಗಿಲ್ಲ, ನಾವು ಹೋಗಿ ಪೂಜೆಗೆ. ಅದೇ ನಮ್ಗೆ ಆಫೀಸರ್ ಇರ್ತಾರ, ಅವ್ರವ್ರ ಹಬ್ಬ ಇದ್ದಾಗ ಅವ್ರ ಪದ್ಧತಿ, ಅವ್ರ ಕುರ್ಚಿ ಗಿರ್ಚಿ, ಆ ಏನ್ ಆಯುಧ ಪೂಜೆ ಇದ್ದಾಗ ಆಯುಧ ಪೂಜೆ ಮಾಡ್ತಾರ, ಗಣಪತಿ ಇದ್ದಾಗ ಗಣಪತಿ ಮಾಡ್ತಾರ. ಆಫೀಸರ್ಸ್ ಪದ್ಧತಿ ಪ್ರಕಾರ ಸ್ಟೇಷನ್ ಒಳಗ್ ಮಾಡ್ತಾರ, ಆಫೀಸ್ ಒಳಗ್ ಮಾಡ್ತಾರ, ನಮಗೂ ಕರೀತಾರ ಗೆಸ್ಟ್, ನಾವು ಬರ್ತೀವಿ.
ಸರ್ಕಾರಿ ಆಫೀಸ್ನಲ್ಲಿ ಮಾಡ್ತಾ ಇರ್ತಾರೆ.
ನಾವೇನು ನಾವು ಸುಮ್ಮನೆ ಹೋಗ್ತೀವಿ, ಅದೇನು ಪದ್ಧತಿ ಅದಪ್ಪ ಮಾಡ್ಕೊಂಡ್ ಬರ್ತಾರ. ಅವ್ರ ಆಚಾರ ವಿಚಾರಗಳು ಆಫೀಸರ್ ಏನೈತಿ ಅವ್ರವ್ರ ಧರ್ಮ ಪ್ರಕಾರ ಅವ್ರು ಮಾಡ್ತಾರ, ಆಫೀಸ್ಗೆ ಅವ್ರು ಚಲೋ ಆಗ್ಲಿ ಒಳ್ಳೇದಾಗ್ಲಿ ಅಂತ ಮಾಡ್ತಾರ. ಇದೈತಿ. ಇದಕ್ಕಷ್ಟು ರಾಜಕೀಯವಾಗಿ ಕೊಡೋದು ನನ್ಗೇನದ ಅರ್ಥ ಆಗಿಲ್ಲ. ಮತ್ತೆ ಏನದು ಆ ಮತ್ತೆ ಇದು ಬೂಟ್ ಹೋಗಿದ್ರಲ್ಲ ಸುಪ್ರೀಂ ಕೋರ್ಟ್ ಜಡ್ಜಿಗೆ, ಅವಾಗ ಹೋಮ ಗಿಮ ನೆನಪು ಬಂದಿಲ್ಲ ಇವ್ರಿಗೆ. ರೇಪ್ ಆಗಾಕತ್ತಲ್ಲ, ಮನಿಗಳು ಬಿಡಾಕತ್ತಲ್ಲ, ದೇಶ ಒಳಗೆ ಏನೇನ್ ನಡೆದೈತೆ ಅದಕ್ಕೆ ಮಾಡ ಅಂತ ಹೇಳಿ ಸ್ವಲ್ಪ ಪಾಸಿಟಿವ್ ಅದ್ರಾಗ ಏನೇನೈತೆ ಎಲ್ಲ ಮಾಡಂತ ಹೇಳ್ರಿ. ಹೌದಪ್ಪ, ಇನ್ನೊಬ್ಬ ಯಾರ ಏನು ಮಾಡಿದ, ಅದಕ್ಕ ಕೆಟ್ಟ ಮಾಡಿದ, ಯಾವ ಸಮಾಜದವ ಅದಕ್ಕೆ ಹೋಮ ಮಾಡದೆ ನಾವು ಹೋಗ್ಲಿ ಬಿಡಪ್ಪ, ಅದ್ ಏನಾರ ಆಗಿರ್ಬೇಕು ಮಾಡ್ತೀವಿ. ಇದು ಕುರಾನ್ ಪತನ ಓದಿದಕ್ಕೆ ಇದು ಮಾಡ್ತೀರ ಅಂದ್ರ ನಮ್ಗೆ ಅತ್ಯ ಬೇಸ ಬೇಸರ ಆಗೈತಿ. ಅದೇನ ಅವ್ರು ದೇವ್ರ ನೋಡ್ಕೊತಾನ ಬಿಡ್ರಿ, ಅದೇನ್ ಹೇಳೋದು ನೀವು ನೋಡ್ತೀರಿ, ನಾವು ನೋಡ್ತೀವಿ, ಅದನ್ನ ನಮ್ಮ ಬಗ್ಗೆ ಭಾಳ ಮಾತಾಡಂಗಿಲ್ಲ. ನೋಡ್ರಿ, ಬಸವಣ್ಣವ್ರ ಏನ್ ಹೇಳ್ಯಾರ, ಇದು ಇದು ಹೇಳ್ಯಾರ, ಹಿಂಗ್ ಹಿಂಗ್ ಯಾರು ಸಮಾಜ ಬಗ್ಗೆ ಮಾತಾಡೋದು ಹೇಳ್ಯಾರ. ಯಾ ಗುರುಗಳು ಯಾರು ಇದು ಯಾರು ಇದು ಯಾರ ಬಗ್ಗೆ ಪರ ಧರ್ಮಿಗೆ ಗೌರವ ಕೊಡಂತ ಇದಾರ. ಯಾವ್ದು ಗುರುಗಳು ಇರ್ಲಿ, ಯಾರು ಯಾವ ಧರ್ಮಕ್ಕೆ ಇದು ಇದು ಮಾಡೋದು ಅಂದಿಲ್ಲ, ಧಕ್ಕೆ ಆದಂಗೆ ಕೆಲಸ ಮಾಡಬೇಡ್ರಿ ಅಂದ. ಆದ್ರೂ ಇವ್ರು ಮಾಡ್ತಾರಂದ್ರ ಅವ್ರು ಏನ್ ಅವ್ರಿಗೆ ಬೇಜಾರಾಗ್ತಿರೋ ಎಂತ ಅಂತ ಹುಟ್ಟಾರ ನಮ್ಮ ಸಮಾಜ ಒಳಗ ಅಂತೇಳಿ. ಸಂತೋಷ್ ಲಾಡ್ ಅವರ ಅಜಾ ಮಾಡುವಾಗ ನಿಂತರಂತ ಒಂದ ನ್ಯೂಸ್ ಮಾಡಿದ್ರು. ಆ ಮೋದಿ ನಿಂತಿದ್ದಲ್ಲ ಅಜಾ ಮಾಡುವಾಗ, ವಿಡಿಯೋ ತೋರ್ಸ್ಲಿ, ಮೋದಿ ನಿಂತಿದ್ ತೋರ್ಸ್ಲಿ ವಿಡಿಯೋ. ಅಜಾ ಆಗಾಗ್ತೈತಿ ಅಡ್ಮಿಷನ್ ನಿಂತಲ್ಲ, ಅವ್ರನ್ನ ಕೇಳು ಪ್ರಶ್ನೆ ಐತಿ ಇವ್ರ ಕಡೆ, ಸಂತೋಷ್ ಲಾಡ್ ಕೇಳ್ತಾರ. ಮತ್ ನಿಮ್ ಪಕ್ಷದವ ಮೋದಿ ಪ್ರೈಮ್ ಮಿನಿಸ್ಟರ್ ನಿಂತಿದ್ದಲ್ಲ, ಕೇಳಿ ಮತ್ತೆ ಉತ್ತರ ಹಿಂಗ್ ಕೇಳ್ಯಾರ ಇಸ್ಮಾಯಿಲ್, ಮತ್ ಮೋದಿ ನಿಂತಿದ್ದಲ್ರಿ, ಅದಕ್ಕೇನು ಉತ್ತರ ಐತೆ ಅಂತ ಕೇಳ್ರಿ ಅವ್ರು ಹೋಗಿ. ಸುಳ್ಳೆ ಏನಾರ ಏನೋ ಒಂದು ಮಾಡೋದು, ಒಂದ್ ಸಮಾಜಕ್ಕೆ ಬೆನ್ನತ್ತೋದು, ಅದೇನು ಒಂದ್ ಸಮಾಜ ಓಟ್ ಬೀಳ್ತಾವ ಅಂತ ಹೇಳಿ ಮಾಡೋದು. ಎಷ್ಟ್ ಸಲ ಅದ್ ಮಂದಿನ ಹೆಂಗ್ ಹಾಕ್ತಾರ ದೇವ್ರಿಗೆ ಗೊತ್ತದು. ಒಂದ್ ಸಲ ಆತು, ಎರಡ್ ಸಲ ಆತು, ಅದ ಅದನ್ನ ಕ್ಯಾಸೆಟ್ ಹಾಕೊಂಡಿದ್ರು. ಡೆವಲಪ್ಮೆಂಟ್ ಐತಿ, ಬೇರೆ ಐತಿ, ಅದ ಹೊಳ್ಸುದ್ ಕ್ಯಾಸೆಟ್ ಹಿಂಗ್ ಮಾಡೋದು, ಮತ್ ಹಿಂಗ್ ಹೊಳ್ಸುದ್ ಇದು ಹಾಡೋದು. ಅದು ಬೇರೆ ಧರ್ಮಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಬೇಡ ಅಂತ ನಮ್ಗೊಂದು ವಿನಂತಿ ಇದೆ. ಈಗ ನಾವು ಪ್ರಾರ್ಥನೆ ಮಾಡ್ಬೇಕು, ಈಗ ಇಂಥವ್ರಿಗೆ ಗೊಬ್ಬರ ತಲೆಯಾಗ ಕುಂಬಿತಲ್ಲ ಅವ್ರಗ ಆ ದೇವರ ಒಂದ್ ಒಳ್ಳೆ ಬುದ್ಧಿ ಕೊಳ್ಳಿ ಅಂತ ನಾವು ಪ್ರಾರ್ಥನೆ ಇಡ್ಬೇಕಂತ ಮಾಡ್ಯಾರ ನಾನು ಈಗ ಎಲ್ಲಾರ ಕರೆದು. ಅದಕ್ಕೆ ವಿಧಾನಸೌಧ ಒಳಗೆ ಫೈಟ್ ಮಾಡಿ ನಾಡಗೀತೆ ರಾಷ್ಟ್ರಗೀತೆ ಬಿಟ್ಟು ಸರ್ಕಾರಿ ಕಾರ್ಯಕ್ರಮ ಏನು ಮಾಡಬೇಡ ಅಂತಾರೆ. ಅದು ಇದು ಮಾಡ್ರಿ, ಆಫೀಸರ್ಗಳಿಗೆ ಡೈರೆಕ್ಷನ್ ಕೊಡ್ರಿ, ಮುಗ್ದೋತ್, ಯಾರು ಕಿರಿಕಿರಿನೇ ಇರಂಗಿಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನ್, ಸಿಖ್ ಯಾರು ಏನಿದ್ರು ಏನ್ ಸರ್ಕಾರಿ ಕಾರ್ಯಕ್ರಮ ನಾಡಗೀತೆ ರಾಷ್ಟ್ರಗೀತೆ ಬಿಟ್ಟು ಏನು ಕಾರ್ಯಕ್ರಮಗಳು ಮಾಡಬೇಡ ಅಂತ ಹೇಳ್ರಿ, ಮುಗೀತು. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಒಂದೇ ಮಾತಾಡ ಮುಂದ್ ಬಿಡುದು, ಮುಗೀತು. ಅಲ್ಲಿ ಗುದ್ಲಿ ಪೂಜೆ ಮಾಡ್ರಿ. ಅವ್ರೇನ್ ಮಾಡ್ತಾರ, ಅವ್ರ ಪದ್ಧತಿ ಪ್ರಕಾರ ಒಂದ್ ಮಾಡ್ತಾರ. ಅವ್ರ ಇವಾಗ ಮಿಷನ್ ಕಂಪೌಂಡಿಗೆ ಹೋಗಿ ಓಪನಿಂಗ್ ಮಾಡೋಗ್ರಿ, ಏನೋ ಸರ್ಕಾರಿ ಕಾರ್ಯಕ್ರಮ ಆದ್ರೆ ಏನ್ ರೋಡ್ ಮಾಡಿ ಗುದ್ಲಿ ಪೂಜೆ ಮಾಡಕ್ ಹೋಗ್ರಿ. ಅಲ್ಲಿ ಅವ್ರ ಫಾದರ್ ಬಂದು ಅವ್ರದ್ದು ಏನೈತೆ ಅಂದ್ರೆ ಸ್ವಲ್ಪ ಅದ್ ಪ್ರಕಾರ ಮಾಡ್ತಾರೆ. ಯಾವ ಉಣಿ ಇರ್ತೈತಲ್ಲ, ಎಲ್ಲಿ ಮೆಜಾರಿಟಿ ಇರ್ತೈತಲ್ಲ, ಅವ್ರವ್ರ ಏರಿಯಾದವ್ರು ಕುಡ್ಕೊಂಡು ಓಪನ್ ರೋಡ್ ಮಾಡಕತ್ತಾರ ಅಂದ್ಮೇಲೆ ಒಂದು ಪದ್ಧತಿ ಇದೆ. ಹಿಂದೂ ಇದ್ರ ಗುದ್ಲಿ ಪೂಜೆ ಮಾಡ್ತಾರ, ಮುಸಲ್ಮಾನ್ ಇದ್ರ ಫಾತೆ ಮಾಡ್ತಾರ, ಕ್ರಿಶ್ಚಿಯನ್ ಇದ್ರ ಅವ್ರದ್ದು ಏನ್ ಪೂಜೆ ಮಾಡ್ತಾರ, ಮತ್ ಇತರ ಸಮಾಜದವ್ರ ಅವ್ರದ್ದು ಏನೈತೆ ಮಾಡ್ತಾರ, ಅವ್ರವ್ರ ಏರಿಯಾ ಒಳಗ ಮಾಡ್ತಾರ. ಸಿಂಪಲ್ ಐತದ. ಕುರಾನ್ ಪತನ ಮಾಡ್ಯಾರ ಅಲ್ಲಿ ಜುಮ್ಮಾ ಮಸೀದ್ಯಾಗ ಬಿಜೆಪಿ ಸರ್ಕಾರ, ಯಡಿಯೂರಪ್ಪ ಮುಖ್ಯಮಂತ್ರಿ, ಬೆಲ್ಲದ ಎಂ ಎಲ್ ಎ, ಕುರಾನ ಪತನ ಮಾಡಿ ಗುದ್ಲಿ ಪೂಜೆ ನಾವಿಬ್ರು ಕೂಡ ಮಾಡೀವಿ.
ಸಿದ್ದರಾಮಯ್ಯ ಸಮ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲ ಈಗ.
ವಿಧಾನಸೌಧದಲ್ಲಿ ಡೆಪ್ಯೂಟಿ ಅಪೋಸಿಷನ್ ಲೀಡರ್ ಮತ್ತು ಶಾಸಕರಾದ Arvind bellad ಏನ ನಿನ್ನೆ ಡಿ ಸಿ ಆಫೀಸ್ ಮುಂದ ಕಾರ್ಯಕ್ರಮದಲ್ಲಿ ಕುರಾನ ಪತನ ಮಾಡಿದ್ದಾರೆ ಅಂತ ಹೇಳಿ ಹೋಮ ಮಾಡಿದ್ರು. ಅದರ ಬಗ್ಗೆ ನಾವು ಅದರ ಖಂಡನೆ ಮಾಡ್ತೀವಿ. ಮತ್ತು ಯಾರ ಯಾರ ತರದ ಜನರಿಗೆ ದಿಕ್ ತಪ್ಪಿಸಿದ್ದಾರೆ ಅವರು. ಮೊದಲೇದಾಗಿ ಸಿದ್ದಾರೂಢ ಮಠದಲ್ಲಿ ಕಾರ್ಯಕ್ರಮ ಆಗಿಲ್ಲ, ವಿಶಾಲ್ ನಗರ್ ಮಸೀದಿ ಮುಂದೆ ರಸ್ತೆ ಮೇಲೆ ಕಾರ್ಯಕ್ರಮ ಆಗಿದ್ದದು. ಆಮೇಲೆ ಇನ್ನೊಂದೇನ್ ಹೇಳ್ಯಾರ ಅಂದ್ರ, ಬರೀ ಕುರಾನ್ ಪತನ ಮಾಡಿ ಕಾರ್ಯಕ್ರಮ ಮಾಡ್ಯಾರ ಅಂತಂದ್ರ, ಕುರಾನ್ ಪತನನು ಮಾಡ್ಯಾರ, ಅಲ್ಲಿ ಶ್ಲೋಕನು ಮಾಡಿ ಕಾರ್ಯಕ್ರಮ ಮಾಡ್ಯಾರ. ಜನರಿಗೆ ಅರ್ಧ ಸತ್ಯವನ್ನು ಹೇಳಿ ದಿಕ್ ತಪ್ಸ್ ದಿಕ್ ತಪ್ಪಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನಾವು ಕಾರ್ಪೊರೇಟರ್ ಆಗಿವಿ, ಎಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ, ಎಲ್ಲಾರು ಕಾರ್ಪೊರೇಟರ್ಸ್ ಇದಾರ. ಎಲ್ಲ ಯಾವ ಓಣಿ ಇರ್ತೈತಲ್ಲ, ಯಾವ್ದಾರ ಗುದ್ಲಿ ಪೂಜೆ ಇದ್ರ ಯಾವ ಓಣಿ ಇರ್ತೈತಲ್ಲ, ಆ ಓಣಿ ಒಳಗೆ ಯಾರು ಹೈಯೆಸ್ಟ್ ಜಾಸ್ತಿ ಜನರು ಇರ್ತಾರಲ್ಲ, ಆ ಜನರ ಪ್ರಕಾರ ಅವ್ರ ಪದ್ಧತಿ ಏನೈತಿ, ಅವ್ರ ಆಚಾರ ವಿಚಾರ ಏನು, ಕಲ್ಚರ್ ಏನೈತಿ, ಆ ಪ್ರಕಾರ ಮುಸಲ್ಮಾನ ಓಣಿ ಇದ್ರ ಫಾತ್ಯ ಮಾಡಿ ಮಾಡ್ತಾರೋ, ಆಮೇಲೆ ಹಿಂದೂ ಬರ್ತಿರೋ ಗುದ್ಲಿ ಪೂಜೆ ಮಾಡಿ ಮಾಡೋದು ಅಂತ ಪದ್ಧತಿ ಎಲ್ಲ ಎಲ್ಲ ಕಡೆ ಕಾಮನ್ ಇದೆ, ಕಾರ್ಪೊರೇಟರ್ಸ್ ಕಾಮನ್ ಇದೆ, ಎಲ್ಲ ಕಾಮನ್. ಅದನ್ನು ಮಾಡಿದ್ದನ್ನು ಜನರಿಗೆ ಬರೇ ಆ ಕುರಾನ್ ಪತನ ಆಗೈತಿ ಮತ್ತು ಸಿದ್ಧಾರೂಢ ಮಠದಲ್ಲಿ ಆಗೈತಿ ಅಂತ ಸುಳ್ಳು ಹೇಳಿ ದಿಕ್ ತಪ್ಪಿಸಿ ಏನೋ ಒಂದು ರಾಜಕಾರಣ ಮಾಡಕೊಂಡಿದ್ದಾರೆ. ಇದನ್ನು ನಾ ಖಂಡನೆ ಮಾಡ್ತೀವಿ. ಮತ್ತು ಒಂದು ಇಂಥ ಬರೀ ಕುರಾನ್ ಪತನ ಮಾಡಿದ್ದಕ್ಕೆ ಡಿ ಸಿ ಆಫೀಸ್ ಬಂದು ಹೋಮ ಮಾಡಿದ್ದಲ್ಲ, ಇದು ರಾಜಕಾರಣ ರಾಜಕಾರಣ ಬಾಳು ನಾವು ಬಹಳ ತರದ್ ನೋಡಿದೇವೆ. ಅದು ಒಂದು ಕರಾಳ ರಾಜಕೀಯವಾಗಿ ಹುಬ್ಳಿ ಒಂದು ಕರಾಳ ದಿನ ಅಂತ ಹೇಳಿ ಬಯಸ್ತೇನೆ. ಮತ್ತು ಅಜಾ ಮಾಡಿದಕ್ಕೆ ಸಂತೋಷ್ ಲಾಡ್ ಅವರು ನಿಂತರ ಅಂತ ಇವ್ರು ಹೇಳ್ತಾರೆ. ಮತ್ತೆ ಅಜಾ ನಡೆದಾಗ ನಮ್ ನರೇಂದ್ರ ಮೋದಿ ಅವರು ನಿಂತಿದ್ದ ವಿಚಾರಗಳು ಅದಾವ, ಬಹಳಷ್ಟು ಬಿಜೆಪಿ ನಿಂತ ಲೀಡರ್ಸ್ ನಿಂತಿದ್ದಾವ. ಮತ್ತೆ ಅವ್ರು ಅದು ಅವ್ರಿಗೆ ಯಾಕೆ ಕೇಳೋಂಗಿಲ್ಲ, ಇವ್ರು ಸಂತೋಷ್ ಲಾಡ್ ಯಾಕೆ ಮಾತಾಡ್ತಾರೆ? ಅದಕ್ಕೆ ದಯಮಾಡಿ ಇಂಥ ರಾಜಕೀಯ ಇಂಥ ರಾಜಕಾರಣ ಮಾಡಬೇಡ್ರಿ, ಎಲ್ಲಾ ಧರ್ಮಕ್ಕೆ ಗೌರವ ಕೊಡೋದನ್ನ ಕರೀರಿ. ಮತ್ತು ನಮ್ ಕುರಾನ್ ಮಾಡೋದು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು, ಮಾಡೋದ್ ಪದ್ಧತಿ ಇಲ್ಲ, ಸರ್ಕಾರ ಒಳಗ ಕಾರ್ಯಕ್ರಮ ಆಗ್ಬಾರ್ದು. ಸರ್ಕಾರಿ ಕಾರ್ಯಕ್ರಮ ಶ್ಲೋಕನೂ ಮಾಡ್ಯಾರು, ಕುರಾನು ಮಾಡ್ಯಾರ. ನಿಮ್ಗೆ ಅಷ್ಟ ಇದ್ದಿದ್ರ ವಿಧಾನಸೌಧ ಒಳಗ ಅದಿರಿ, ಒಂದ್ ಸಿಸ್ಟಮ್ ತಂದು ಆ ಬರೀ ರಾಷ್ಟ್ರಗೀತೆ ಮತ್ತ ನಮ್ದ ನಾಡಗೀತೆ ಅಷ್ಟ ಹಾಡ ಕಾರ್ಯಕ್ರಮ ಮಾಡೋದಂತ ಒಂದು ಆಫೀಸ್ಗಳ ಪದ್ಧತಿ ತರುವಂತ ಅಲ್ಲಿ ಫೈಟ್ ಮಾಡ್ರಿ. ಇಲ್ಲೇ ಸುಮ್ನೆ ಪದ್ಧತಿ ನಡ್ಕೊಂತ ಬಂದಿದ್ದ ಪದ್ಧತಿಯನ್ನು ಯಾವ್ದಾರ ಒಂದು ಎತ್ತಿ ಹಿಡಿದು ಸುಮ್ನೆ ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ ಅಂತ. ಮತ್ತು ಏನಂತಂದ್ರ ನಾವು ಒಂದ್ ಇವು ಏನೈತಿಲ್ಲ, ನಾವು ಒಂದು ಪ್ರಾರ್ಥನೆ ಮಾಡ್ಬೇಕು. ಇವ್ರೆಲ್ಲ ತಲೆಯಾಗ ಗೊಬ್ಬರ ಗೊಬ್ಬರ ತುಂಬೈತಿ, ಅದ ಅದ ತೆಗ್ಯಾಕ ನಾವು ಒಂದ್ ಪ್ರಾರ್ಥನೆ ಇಡ್ಬೇಕಂತ ಮಾಡೇನಿ. ಇಂಥವ್ರ ದೇವರ ಒಳ್ಳೆಯ ಬುದ್ಧಿ ಕೊಡ್ಲಿ, ಇವ್ರಗ ಜನರ ವಿಚಾರ ಒಳ್ಳೆ ವಿಚಾರಗಳ ವಿಚಾರ ಮಾಡ್ಲಿಕ್ಕೆ ಎಲ್ಲ ಸಮಾಜದ ಬಗ್ಗೆ ಒಂದು ಬುದ್ಧಿ ಕೊಡ್ಲಿ. ಮತ್ತು ಮೊನ್ನೆ ಸಿ ಜಡ್ಜ್ ಮೇಲೆ ಚಪ್ಪಲ್ ಏನೋ ಬೂಟ್ ಹೋಗಿದ್ರಲ್ಲ, ಅವಾಗ ಹೋಮ ಮಾಡೋದು ಗೊತ್ತಾಗಿಲ್ಲ. ಮತ್ತೆ ದೇಶದಲ್ಲಿ ಎಷ್ಟು ರೇಪ್ಗಳು, ಎಷ್ಟು ಯುವಕರು ದಾರಿ ತಪ್ಪಿ ದುಶ್ಚಟೊಳಗೆ ಬೀಳ್ತಾರ, ಮತ್ತೆ ಅವ್ರಿಗೆ ಹೋಮ ಯಾಕೆ ಮಾಡತ್ತಿಲ್ಲ ಇವ್ರು? ಬರೀ ಇದಕ್ಕ ಕುರಾನ್ ಪತನ ಮಾಡಿ ಹೋಮ ಮಾಡತ್ತೀರಂದ್ರ ಹೌದಪ್ಪ, ಏನಾರ ಕೆಟ್ಟ ಏನಾರ ಆದ್ರೆ ಹೋಮ ಮಾಡಿದ್ರೆ ನಾವು ಹೋಗ್ತೀವಿ. ಮತ್ತೆ ಇಷ್ಟ ದಿವ್ಸ ಇಂತೆಲ್ಲ ಆದಾಗ ಮತ್ತೆ ಯಾಕೆ ಹೋಮ ನೀವು ಎಲ್ಲ ಮಾಡೋಂಗಿಲ್ಲ? ಎಲ್ಲ ದಾರಿ ತಪ್ಸು ಇದು ಅದೇ ಜನರು ಅರ್ಥ ಮಾಡ್ಕೋತಾರೆ. ಅದಕ್ಕೆ ನಾವು ಇದು ಖಂಡನೆ ಮಾಡ್ಲಿಕ್ಕೆ ಪ್ರೆಸ್ ಮೀಟ್ ಕರ್ತೀವಿ. ಈಗ ವಿಚಾರ ಮಾಡಿ ಆಮೇಲೆ ತಿಳಿಸ್ತೇನೆ. ಇಟ್ಟಾಗ ನಿಮ್ಗೆ ಹೇಳ್ತೇನೆ ಇಡ್ತೇನೆ.